ಸಲ್ಲಿಸಿರ್ತಕ್ಕಂಥದ್ದು ರೈತ ಹುತಾತ್ಮರಿಗೆ ಒಂದು ಪುಷ್ಪವನ್ನ ನೆರವೇರಿಸುವುದರೊಂದಿಗೆ ಪುಷ್ಪ ಸಮರ್ಪಣೆ ಮಾಡುವುದರೊಂದಿಗೆ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ನಾವು ಚಾಲನೆ ನೀಡ್ತಾ ಇದ್ದೀವಿ. ರೈತ ನಮ್ಮ ದೇಶದ ಬೆನ್ನೆಲುಬು, ತುತ್ತು ಅನ್ನ ತಿನ್ನುವ ಮೊದಲು ನೆನೆಯುವಂತಹ ರೈತನನ್ನ ಇವತ್ತು ಆ ಹುತಾತ್ಮರಿಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಪುಷ್ಪ ಸಮರ್ಪಣೆಯನ್ನ ಮಾಡೋದ್ರೊಂದಿಗೆ ಇವತ್ತಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಜರುಗುವಂತಹ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತ ಬೃಹತ್ ಸಮಾವೇಶದಲ್ಲಿ ರೈತ, ಸೈನಿಕ ಹಾಗೂ ವೈದ್ಯರಿಗೆ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ನೆರವೇರಿಸಲಾಗ್ತಾ ಇದೆ. ಈಗ ಮೊಟ್ಟ ಮೊದಲು ರೈತ ಹುತಾತ್ಮರಿಗೆ ಪುಷ್ಪ ಸಮರ್ಪಣೆಯನ್ನ ನೆರವೇರಿಸುವುದಕ್ಕೆ ಈ ಒಂದು ಬೃಹತ್ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಚಾಲನೆ ನೀಡ್ತಾ ಇದ್ದೀವಿ. ವೇದಿಕೆ ಮೇಲೆ ನಾಡಿನ ಶ್ರೇಷ್ಠವಾಗಿರ್ತಕ್ಕಂಥ ಪರಮ ಪೂಜ್ಯರುಗಳು ಎಸ್ ಪಿ ಸಾಹೇಬರು, ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು, ಜೊತೆಗೆ ಎಲ್ಲಾ ರೈತ ಕುಲ ಬಾಂಧವರು, ನಮ್ಮೆಲ್ಲ ಸಮಸ್ತ ಕುಲ ಬಾಂಧವರು ಆ ಒಂದು ಹುತಾತ್ಮರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದಾದ್ಮೇಲೆ ಆ ಬೃಹತ್ವಾಗಿರ್ತಕ್ಕಂಥ ಸಮಾವೇಶಕ್ಕೆ ನಾವೆಲ್ಲ ಕೂಡ ಸಾಕ್ಷಿಯಾಗೋಣ. ಈ ಒಂದು ಸಾಕ್ಷಿ ಶ್ರೇಷ್ಠವಾಗಿ ಪೂಜೆಯನ್ನ ಮಾಡುವುದರೊಂದಿಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗನ್ನ, ದೈವಿ ಕಳೆಯನ್ನ ತರ್ತಾ ಇದ್ದಾರೆ ಮಾತಾಶ್ರೀ ಅವರು. ಆ ಒಂದು ನೇಗಿಲನ್ನ ಪೂಜೆ ಮಾಡೋದ್ರೊಂದಿಗೆ.
ಮಠದಲ್ಲಿ ನಾನು ಭೇಟಿಯಾಗಿ ಹೋಗುವಾಗ ತಾವೆಲ್ಲರೂ ನೆನಪಿಟ್ಕೋಬೇಕು, ನಾನು ಬಹಳ ವಿಷಯ ಮಾತನಾಡಲಿಕ್ಕೆ ಹೋಗುದಿಲ್ಲ. ಆಡದಲ್ಲೇ ಮಾಡುವವ ರೂಢಿಯೊಳಗೆ ಉತ್ತಮನು. ಯಾವ ಮಾತು ಮಾಡದೇ ಮಾಡ್ತಾನ ಅವ ಈ ಜಗತ್ತಿನೊಳಗೆ ಉತ್ತಮ. ಆಡಿತ ಮಾಡುವನು ಮಧ್ಯಮನು, ಮಾತಾಡಿ ಮಾಡತಕ್ಕಂತಹ ಮಧ್ಯಮ, ಆಡಿತ ಮಾಡುವನು ಅಧಮನು. ಆಡಿ ಮಾಡದೇ ಇರ್ತಕ್ಕಂಥವ್ರು ಯಾರ್ದಾರ ಅವ್ರು ಅಧಮರು ಅಂತ ಹೇಳ್ತಾರೆ. ಇದನ್ನ ಯಾರು ತಿಳ್ಕೊಂಡು ಮಾತ್ರ ನನಗೆ ಗೊತ್ತಾ, ನಿಮ್ಗೆ ನಿಮಗೆ ಗೊತ್ತಾ? ಮಾತನಾಡದೆ ಮಾಡ್ತಕ್ಕಂಥವ್ರು ನಾವೆಲ್ಲ ಆಗ್ಬೇಕು. ಕನಿಷ್ಠ ಪಕ್ಷ ಮಾತಾಡದಂತೆ ನಡ್ಕೋಬೇಕಂತ ಶರಣರ ನುಡಿದಂತೆ ನಡೆ, ಇಲ್ಲಂತೆ ಕಡೆ ಅಂತ. ಅದಕ್ಕೆ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಇವತ್ತಿನ ಸಂದರ್ಭದಲ್ಲಿ ನಮ್ಮ ಹುತಾತ್ಮರಾಗಿರ್ತಕ್ಕಂಥ ರೈತರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರ ನಾನು ವೈಯಕ್ತಿಕವಾಗಿ ಒಂದು ಮಾತನ್ನು ಹೇಳಲಿಕ್ಕೆ.
ಈ ಹಿಂದೆ ಏನಾಗಿದೆ ಗೊತ್ತಿಲ್ಲ. ಇವತ್ತಿನ ದಿನ ಯಾವ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೊಂದನೇ ತಾರೀಕಿನ ದಿನ ಇವತ್ತು ನಾವೇನಲ್ಲಿ Athani ರೈತ ಭವನದಲ್ಲಿ ಕೂಡಿದ್ದೀವಿ. ಇವತ್ತಿನಿಂದ ಯಾವ ರೈತರು ತಮ್ಮ ಕೈಯನ್ನು ಹೊಲಸು ಮಾಡ್ಕೋಬಾರ್ದು, ಸೆಳೆದಾಕಿ ಮುಟ್ಟಬಾರ್ದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು. ಅಂದಾಗ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಿಟ್ಟು ನಾವು ಯಾರು ಸ್ವಲ್ಪ ಸೆಳೆ ಕೊಟ್ರು ಅಂದ್ರೆ ನಾವೇನೇನೋ ಮಾಡ್ಕೊಂಡು ಹೋಗ್ತಿರ್ತೀವಿ. ಹಾಗಾಗಬಾರ್ದು. ಯಾಕಂದ್ರೆ ಇವತ್ತೊಬ್ಬ ದೇಶದ ಪ್ರಧಾನಿ ಆಗಿರಲಿ, ದೊಡ್ಡ ಮಠಾಧೀಶನಾಗಿರಲಿ, ಮುಖ್ಯಮಂತ್ರಿ ಆಗಿರಲಿ, ಎಂತ ಬೇಕಾದಂತ ಉನ್ನತ ಅಧಿಕಾರಿ ಆಗಿರಲಿ, ಆಮೇಲೆ ಕೋಟಿಗಟ್ಟಲೆ ಹಣ ಇತ್ತಂದ್ರೆ ನಾವ್ಯಾರು ನೋಡಿ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ಅನ್ನನ ಮಾತ್ರ ತಿನ್ಬೇಕು, ರೈತರು ಅನ್ನನ ತಿನ್ಲಿಕ್ಕೆ ಬೇಕು ನಾವೆಲ್ಲರೂ. ಅದ್ರ ಪ್ರಜ್ಞೆ ನಮಗೆ ಇರಬೇಕು. ಇದರ ಜೊತೆಯಲ್ಲಿ ಒಂದು ಮಾತನ್ನು ನಾನು ಹೇಳಿಕ್ಕೆ ಬಯಸ್ತೀನಿ. ಮೊನ್ನೆ ಬಿಜಾಪುರ ಸಮಾವೇಶದಲ್ಲಿ ನಾನು ಮಾತನಾಡಿದೆ, ಅಷ್ಟೆಲ್ಲ ವಿಷಯಗಳಿಗೆ ಮಾತನಾಡಲಿಕ್ಕೆ ಹೋಗುದಿಲ್ಲ. ಅನೇಕ ರೈತ ಮುಖಂಡರ ಜೊತೆಗೆ ಈ ರಾಜ್ಯದ ಈ ಕರ್ನಾಟಕ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಿನ್ನಪ್ಪ ಪೂಜಾರಿ ಅವರನ್ನು ಮೊದಲು ಮಾಡಿಕೊಂಡು ಈ ಸಭಾ ಮಂಟಪದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಬಹಳಷ್ಟು ನಮ್ಮೆಲ್ಲರಿಗೂ ಹೆಮ್ಮೆಯ ಕಾರ್ಯಕ್ರಮ. ಯಾಕಂತಂದ್ರೆ ಈ ನಾಡಿನಲ್ಲಿ ನಾವೆಲ್ಲರೂ ಇಷ್ಟೊಂದು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ, ಹೊಟ್ಟೆತುಂಬ ಊಟ ಮಾಡ್ತಾ ಇದ್ದೀವಿ ಅಂತಂದ್ರ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅದಕ್ಕ ಮೇಲಿಂದ ಮೇಲೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ನಮ್ಮ ಅಧ್ಯಕ್ಷರು ಘೋಷಣೆ ಮಾಡ್ತಿದ್ರು. ಬಹಳ ವರ್ಷ ಇರ್ತಕ್ಕಂಥದ್ದು. ನಾನು ಬಳ್ಳಾರಿ ಶಾಖಾ ಮಠದಲ್ಲಿದ್ದಾಗ ನಮ್ಮ ಶಶಿಕಾಂತ್ ಗುರೂಜಿಯವರು ನನಗೆ ಬಹಳಷ್ಟು ಸಲ ಸಂಪರ್ಕ ಮಾಡಿದ್ರು. ಆದ್ರೂ ನನ್ನ ನನ್ನ ಸಂಪರ್ಕ ಸಿಗದೇ ಇರೋದಕ್ಕ.
ಬೆಲೆ, ನಮ್ಮ ಶ್ರಮಕ್ಕೆ ಬೆಲೆ ಸಿಗ್ಬೇಕಂತೇಳಿ ನಾವೆಲ್ಲ ಕೋಟ್ಯಾಂತರ ಲಕ್ಷಾಂತರ ಜನ ಇವತ್ತು ಬೀದಿಗೆ ಬಂದು ಈ ಶಾಸಕರನ್ನ, ಸಂಸದರನ್ನ, ಇವತ್ತು ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ, ಶಾಸಕನ ಮೂರೂ ಕೂಡ ರಿಪೇರಿ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನದಾಗ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ಬೇಕಾಕೈತೆ ಅಂತ ಇವತ್ತ ಸಭೆ ಮುಖಾಂತರ ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಕೊಟ್ಟನ್ನು ಕೂಡ ಕೊಟ್ಟಿದ್ದೀನಿ. ಇವತ್ತ ನಮ್ಮ ಶಶಿಕಾಂತ್ ಗುರೂಜಿಯವರ ಪರಮಹಿತ ಪೂಜ್ಯರ ಮತ್ತು ಹಲವಾರು ಪೂಜ್ಯರ ನೇತೃತ್ವದಲ್ಲಿ ಇವತ್ತ ಬಹಳಷ್ಟ ಇವತ್ತೇನ ರೈತ ಹುತಾತ್ಮರಿಗೆ ನಮನವನ್ನು ಸಲ್ಲಿಸುವಂಥದ್ದು ಮತ್ತು ಬಹಳಷ್ಟು ಇವತ್ತ ನಮ್ಮ ರೈತ ವೈದ್ಯರಿಗೆ ಮತ್ತು ಪ್ರಗತಿಪರ ರೈತರಿಗೆ, ಸೈನಿಕರಿಗೆ ಹಲವಾರು ಅವರ ಸನ್ಮಾರ್ಥಕವಾಗಿ ಅವರಿಗೆ ಒಂದು ನಾವೆಲ್ಲರೂ ಕೂಡ ಗೌರವಯುತವಾಗಿ ಅವರನ್ನ ಗುರುತಿಸ್ತಕ್ಕಂಥದ್ದು ಕೂಡ ಇವತ್ತ ಮಾಡಿದ್ವಿ.
ಮತ್ತೆ ರ್ಯಾಲಿ ಬಗ್ಗೆ ರ್ಯಾಲಿ ಒಳಗೆ ಎಷ್ಟು ಜನ ಭಾಗಿಯಾಗಿದ್ರು?
ರಾಯಲಿ ಒಳಗ ಇವತ್ತ ಐದರಿಂದ ಆರು ಸಾವಿರ ಜನ ಇವತ್ತ ಆ ರೈಲಿ ಒಳಗೆ ಕೂಡ್ರು. ದರರಿಂದ ಇಲ್ಲಿ ಸಾವಿರಾರು ಸಂಖ್ಯೆ ಒಳಗೆ ನಾವು ರೈತರು ಬಂದು ಇಲ್ಲಿ ಕೃಷ್ಣ ರೈತ ಭವನದಾಗ ಕೂಡ ಆ, ಒಂದು ಜಾಗೃತ ಸಮಾವೇಶಕ್ಕೆ ಮಾಡಿದ್ವಿ.
ಎಷ್ಟು ಜನ ಮಹಾತ್ಮರು?
ಸುಮಾರು ಒಂದು ಒಂಬತ್ತು ಜನ ಮಹಾತ್ಮರಿದ್ರು. ಜಿಲ್ಲೆಯ ಎಸ್ ಪಿ ಅವರು ಕೂಡ ಇಲ್ಲಿ ಭಾಗವಹಿಸಿರು ಮತ್ತು ಡಿ ಸಿ ಅವರು ಬರಬೇಕಾಗಿತ್ತು, ಎ ಸಿ ಅವ್ರನ್ನ ಕಳಿಸಿರು. ಅವ್ರ ಮುಖಾಂತರ ಸರ್ಕಾರಕ್ಕೆ ಕೂಡ ಹಕ್ಕೊತ್ತಾಯ ಮಾಡಿದ್ವಿ.
Thanks.